Namma Karunadu TVಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾನು ರಾಕೇಶ್. ಎಸ್, ನೇಹಾ ಕೇಸ್ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ಘೋರ ಹತ್ಯೆ ನಡೆದಿದೆ. ಗಿರೀಶ್ ಅಲಿಯಾಸ್ ವಿಶ್ವ ಈ ಕೊಲೆಯನ್ನ ಮಾಡಿದ್ದಾನೆ. ಕೇವಲ ಪ್ರೀತಿ ನಿರಾಕರಿಸಿದ್ದಕ್ಕೆ ಅಂಜಲಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಈ ಸೆರೆ ಸಿಕ್ಕಿದೆ, ಆತ ಓಡ ಹೋಗ್ತಾ ಇರುವಂತದ್ದು. ಕೇವಲ ಪ್ರೀತಿ ನಿರಾಕರಿಸಿದ್ದಕ್ಕೆ ಆಕೆಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಮನೆಯಲ್ಲೇ. ಇದಕ್ಕಿಂತ ಮುಂಚೆ ಗಿರೀಶ್ ಮನೆಯ ಮುಂದೆ ಬಂದು ಕುಟುಂಬಸ್ಥರ ಮುಂದೆ ಧಮಕಿ ಹಾಕಿದ್ನಂತೆ, ನೀನು ನನ್ನ ಜೊತೆ ಮೈಸೂರಿಗೆ ಬರದೇ ಇದ್ದರೆ ನೇಹಾ ಹತ್ಯೆ ರೀತಿಯಲ್ಲಿ ಕೊಲೆ ಮಾಡ್ತೀನಿ ಅಂತ ಹೇಳಿ ಗಿರೀಶ್ ಅಲಿಯಾಸ್ ವಿಶ್ವ ಧಮಕಿ ಹಾಕಿದ್ದಾನೆ. ಇದರಿಂದ ಕುಟುಂಬಸ್ಥರು ಎದುರಿ ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತಾರೆ ಗಂಗಮ್ಮ. ಆದ್ರೆ ಪೊಲೀಸರು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ಳೋದಿಲ್ಲ. ಇದು ಸುಳ್ಳು ಸುದ್ದಿ ಅಂತ ಹೇಳಿ ಪೊಲೀಸರು ಬಿಟ್ಬಿಡ್ತಾರೆ. ಆದ್ರೆ ನಿನ್ನೆ ಗಿರೀಶ್ ಅಲಿಯಾಸ್ ವಿಶ್ವ ಬಂದು ಅಂಜಲಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಎಸ್, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಆಕೆಯನ್ನ ಕೊಲೆ ಮಾಡಿರುವಂತದ್ದು. ಎಲ್ಲವೂ ಪ್ರಶ್ನೆ ಮೂಡ್ತಾ ಇದೆ, ಅಥವಾ ಸರ್ಕಾರದ ನಿರ್ಲಕ್ಷ್ಯ ಕಾರಣನ ಅಥವಾ ಪೊಲೀಸರ ನಿರ್ಲಕ್ಷ್ಯ ಕಾರಣನ? ಯಾರು ನಿನ್ನೆ ಕಂಪ್ಲೇಂಟ್ ಅನ್ನ ನಿರಾಕರಿಸಿದ್ರು, ಈಗ ಅವರಿಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ನಿನ್ನೆ ಗಂಗಮ್ಮ ಅವರು ಅಳಲನ್ನು ತೋಡ್ಕೊಳ್ತಾ ಇದ್ರು, ಪೊಲೀಸರು ಮುನ್ನೆಚ್ಚರಿಕೆಯನ್ನ ತಗೊಂಡಿದ್ರೆ ಇವತ್ತು ನನ್ನ ಮಗಳು ಜೀವಂತವಾಗಿ ಇರ್ತಿದ್ಲು ಅಂತ ಹೇಳಿ. ಎಲ್ಲದಕ್ಕೂ ಪೊಲೀಸರ ನಿರ್ಲಕ್ಷ್ಯವೇ ಕಾರಣನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇದೇ ರೀತಿಯಲ್ಲಿ, ಇದೇ ಮಾದರಿಯಲ್ಲಿ ನಮ್ಮ ಮಗಳಿಗೂ ಇದೇ ರೀತಿ ನಡೆದ್ರೆ ನಾವ್ ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಸಾರ್ವಜನಿಕರು ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ. ಎಸ್, ಹುಬ್ಬಳ್ಳಿಯಲ್ಲಿ ನೇಹಾ ಕೊಲೆ ಮಾಸುವ ಮುನ್ನವೇ ಬರ್ಬರ ಅಂಜಲಿಯ ಹತ್ಯೆ ನಡೆದಿದೆ. ಪ್ರಿಯಕರ್ನಿಂದಾನೇ ಘೋರವಾದಂತಹ ಹತ್ಯೆ ನಡೆದಿದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಅಂಜಲಿ ತಾಯಿ ಗಂಗಮ್ಮ ಇದಕ್ಕೆಲ್ಲ ಪೊಲೀಸರ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳ್ತಿದ್ದಾರೆ. ಆಕೆಯ ರೋದನೆಯನ್ನ ನೀವು ವಿಜುವಲ್ಸ್ ಅಲ್ಲಿ ನೋಡ್ಬೋದು.